Sir, actually this is the first ever parking, best parking ಅಂದರೆ ನಮ್ಮ ಬ್ಯಾಂಗ್ಳೂರಲ್ಲಿ ಇದೆ ಫಸ್ಟ್ ಪಾರ್ಕಿಂಗ್ ಇದು. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ನಮಗೆ ಟೆಂಡರ್ ಸಿಕ್ಕೈತೆ. ಇಲ್ಲೇನಂತಂದರೆ ನಿಮಗೆ ಈ ಪಾರ್ಕಿಂಗ್ ನೋಡಿದ್ರೆ ನಿಮಗೆ ಟು ಆಲ್ ದುಬೈ ಬೇಸ್ಡ್ ಇದು. ಆಟೋಮೆಟಿಕ್ ಸೆನ್ಸರ್ಡ್ ಐತೆ, ಫ್ರೀ ವೈಫೈ ಐತೆ. ಆಮೇಲೆ ಗೌರ್ಮೆಂಟ್ ಪಾರ್ಕಿಂಗ್ ಚಾರ್ಜಸ್ಸು ತುಂಬ ಕಮ್ಮಿ ಐತೆ ಸರ್ ನಿಮಗೆ. ಆಮೇಲೆ ಇಲ್ಲೇನಂದರೆ ಈ ಈ ಪಾರ್ಕಿಂಗ್ ಫೆಸಿಲಿಟೀಸ್ ಏನಂದರೆ ನಿಮಗೆ it's unique U P I codes, fast tag, automatic. ನೀವು ಆ್ಯಕ್ಚುಲಿ ವೆಹಿಕಲ್ ತೊಗೊಬಂದರೆ ನಿಮ್ಮ ವೆಹಿಕಲ್ ಸ್ಕ್ಯಾನ್ ಆಗುತ್ತೆ, ಆಟೋಮೆಟಿಕ್ ಟಿಕೆಟ್ ಬರ್ತದೆ. ಟಿಕೆಟ್ ತೊಗೊಂಡು ನೀವು ಒಂದು ಪಾರ್ಕ್ ಮಾಡ್ಬೋದು. ಆಮೇಲೆ ಎಕ್ಸಿಟ್ ಟೈಮಲ್ಲಿ ನೀವು ಬಂದು ನೋಡಿದ್ರೆ ಇಲ್ಲಿ ಬಂದು ನಿಮ್ಗೆ ಯಾರು ವೆಯ್ಟ್ ಮಾಡೋಂಗಿಲ್ಲ. ಆಟೋಮೆಟಿಕ್ ಫಾಸ್ಟ್ ಟ್ಯಾಗಲ್ಲಿ ನಿಮ್ಮದು ಆಟೋಮೆಟಿಕ್ ಅಮೌಂಟ್ ಕಟ್ ಆಗುತ್ತೆ, ಆಟೋಮೆಟಿಕ್ ನಿಮಗೆ ಬೂಮ್ ಬ್ಯಾರಿಗೇಟ್ ಓಪನ್ ಆಗುತ್ತೆ. ಅವಾಗ ನಿಮ್ಗೆ ಎಕ್ಸಿಟ್ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಎಕ್ಸಿಟ್ ಅಂತ ಮಾಡಿದ್ದೀವಿ. It's the best number one exit ನಾವು ಮಾಡಿಸಿರೋದು ಇಲ್ಲಿ ಈ ಪ್ಲೇಸಲ್ಲಿ ಸರ್.
ಬೇರೆ ಏನೇನು ಫೆಸಿಲಿಟಿ ಕೊಡ್ತಾ ಇದ್ದೀರಾ
ಸರ್, ಇಲ್ಲಿ ಬಂದ್ಬಿಟ್ಟು ಫ್ರೀ ವೈಫೈ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮದು ಕಾಫಿ ಶಾಪ್ಸ್ ಐತೆ. ಆಮೇಲೆ ಕಾರ್ ವಾಶ್, ಕಾರ್ ಸ್ಪಾ ಬಂದೈತೆ ನಮಗೆ ಇಲ್ಲಿ, ಎಲ್ಲ ಬಂದೈತೆ ಸರ್ ಇಲ್ಲಿ.
ಈಗ? ವುಮೆನ್ಸಿಗೆ ಸಪ್ರೇಟ್ ಪಾರ್ಕಿಂಗ್ ಏನಾದ್ರು?
ಸರ್, ಆ್ಯಕ್ಚುಲಿ ವುಮೆನ್ಸ್ ಅಂದರೆ actually based on the handicap ವುಮೆನ್ಸ್ಗೆ specialised ಆಗಿ ನಾವು ಒಂದು twenty five numbers of parking space ಅದಕ್ಕಿಂತ ಜಾಸ್ತಿನೂ ಮಾಡಿದ್ದೀವಿ. ಆಮೇಲೆ ವುಮೆನ್ಸ್ಗೆ ಬಂದ್ಬಿಟ್ಟು ನಾವು ಪಿಂಕ್ ಪಾರ್ಕಿಂಗ್ ಅಂತ, ಅದು ವ್ಯಾಲೆಟ್ ಪಾರ್ಕಿಂಗ್ ಅಂತ ಅದು ಅದು ಮಾಡಿಸಿದ್ದೀವಿ ಸರ್ ನಾವು full.
Sir, ಇಲ್ಲಿ
Total six hundred vehicle car ನಿಲ್ಲಿಸ್ಬೋದು. Seven hundred and fifty two wheeler available ಐತೆ ಸರ್ ಇಲ್ಲಿ.
ಈ ಎಷ್ಟು ಫ್ಲೋರಲ್ಲಿ parking ಮಾಡಿ?
Sir, we have one three three level ಐತೆ sir, B one, B two, B three ಅಂತ. Basement one, basement two, basement three ಅಂತ sir. Total seven fifty two wheelers ಮತ್ತು ಸಿಕ್ಸ್ ಹಂಡ್ರೆಡ್ ವೈ ಕಾರ್ ಇದು ಕಾರ್ ಪಾರ್ಕಿಂಗ್ ಐತೆ ಸರ್, ಫೋರ್ ವೀಲರ್.
ಏನಾದ್ರು ಕಂಡೀಷನ್ಸ್ ಇದೆಯಾ ಸರ್, ಇಲ್ಲಿ ಪಾರ್ಕ್ ಮಾಡುವಂಥವ್ರಿಗೆ ಏನಾದ್ರು ಕಂಡೀಷನ್ಗಳು?
ಸರ್, ಆ್ಯಕ್ಚುಲಿ ಆ್ಯಕ್ಚು ಇದು ಬಂದ್ಬಿಟ್ಟು it is a very good base. ಇಲ್ಲೇನಂದರೆ actually conditions ಅಂತ ಏನೂ ಇಲ್ಲ. ಇಲ್ಲೇನಂದರೆ ನೋ ತಂಬಾಕು ಚೂಯಿಂಗ್ ಇಲ್ಲ, no smoking zone, smoking free area ಇದು.
ಅಂದರೆ ಇಲ್ಲಿ ಈಗ ಸರೌಂಡಿಂಗಲ್ಲಿ ವಿಧಾನಸೌಧ, ಈ ಹೈಕೋರ್ಟ್ಗೆ ಹೋಗುವಂಥವ್ರು ಇವರೆಲ್ಲ ಬಂದು ಇಲ್ಲಿ ಪಾರ್ಕ್ ಮಾಡ್ತಿರ್ತಾರೆ.
ಹಾಂ ಸರ್. ಸರ್ ಆ್ಯಕ್ಚು ಹೌದು ಸರ್, ಆ್ಯಕ್ಚುಲಿ ನಾವೇನು
ಈಗ ಚಿಕ್ಕಪೇಟೆಗೆ ಹೋಗುವಂಥವ್ರು ಕೂಡ ಇಲ್ಲಿ ಈ ಸರೌಂಡಿಂಗಲ್ಲೇ ಪಾರ್ಕ್ ಮಾಡಿ ಹೋಗುವಂಥದ್ದು.
ಹಾಂ
ಅವರಿಗೆಲ್ಲ ವ್ಯವಸ್ಥೆ ಹೇಗಿರುತ್ತೆ ಈಗ?
ಸರ್, ಆ್ಯಕ್ಚುಲಿ ಇಲ್ಲಿ ನೋಡಿದ್ರೆ ಆ್ಯಕ್ಚುಲಿ ಇದು ನಮ್ಮದು ಬೆಸ್ಟ್ ಅಂದರೆ we provide T T facilities for the ಹೈಕೋ ವಿಧಾನಸೌಧಗೆ ಯಾರು ಅಡ್ವೊಕೇಟ್ಸ್ ಹೋಗ್ತಾರೆ, ಯಾರ್ಯಾರು ಬರ್ತಾರೆ, ಅದಕ್ಕೆಲ್ಲ ನಾವು ಇದು ಮಾಡಿದ್ದೀವಿ ಸರ್. ನಾವು ಪ್ರಿಕಾಷನ್ ತೊಗೊಂಡಿದ್ದೀವಿ ನಾವು.
ವಿಧಾನಸೌಧ ಹೈಕೋರ್ಟಿಗೆ ಕನೆಕ್ಟಿವಿಟಿ ಅಂದರೆ ಅದಕ್ಕೆ ಏನು ಪಾಸ್ ತೊಗೋಬೇಕಾ ಅಥವಾ ಏನು?
ಹೌದು ಸರ್, ಹಾಂ, ಕನೆಕ್ಟಿವಿಟಿ ಮಾಡಿದ್ದೀವಿ ಸರ್. ಹಾಂ ಸರ್, ಆ್ಯಕ್ಚುಲಿ ನಮ್ಗೆ ಪಾಸಸ್ ಏನೂ ಇಲ್ಲ ಸರ್. ಅದು it's it's based on the free sir, free services
Sir, ಇಲ್ಲಿ ಯಾವ ಥರ ಪ್ರೈಸು, ಪಾಸ್ಗಳು, ಮಂತ್ಲಿ ಪಾಸು ಈ ಥರದ್ದು ಏನಾದರೂ ಮಾಡ್ತೀರಾ?
sir. ಅದಿನ್ನೂ ಅದಿನ್ನೂ ಅಪ್ಡೇಟ್ ಆಗ್ತದೆ ಸರ್, ಅಪ್ಡೇಟ್ ಆಗ್ತೈತೆ ಇನ್ನು.
ಪಾಸ್ ವ್ಯವಸ್ಥೆ ಇರುತ್ತೆ, ಮಂತ್ಲಿ ಪಾಸ್ ಇರುತ್ತೆ.
ವಿನಯ್ ಕುಮಾರ್ ಅಂತ. I am an engineer. First time ಇಲ್ಲಿ ಬಂದಿರೋದು parking. Looks like a new age parking facility. We just hope it continues to stay the same way. ನೋಡೋಕ್ಕೆ ತುಂಬ ಕ್ಲೀನಾಗಿ, ಶುಚಿಯಾಗಿ ಎಲ್ಲ ಇಟ್ಟಿದ್ದಾರೆ. ಆ, ಒಳಗಡೆ ಬಂದ ತಕ್ಷಣ FASTag automatic scan ಆಗಿ ಒಳಗಡೆ ಬಿಡ್ತು. That was a surprise, to be honest, but we have just entered in, so maybe this the first experience that we have. Hopefully it continues to be maintained the way it is.
Okay sir, just ಈಗ ಒಂದು ಗೌರ್ಮೆಂಟ್ ಲೆವೆಲಲ್ಲಿ I think ಈಗ ನೀವು ಬೇರೆ ಕಡೆನೂ ನೋಡಿರ್ಬೋದು, ಬೇರೆ ಸಿಟೀಸ್ ಇರ್ಬೋದು, ಆ, ಇಲ್ಲ ಬೆಂಗಳೂರಲ್ಲೇ ಬೇರೆ ಕಡೆ ಇರ್ಬೋದು, ಬಟ್ ಈ ಮಟ್ಟದ ಟೆಕ್ನಾಲಜೀಸ್ ಎಲ್ಲೂ ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನ್ ಮಾಲು ಪ್ರೈವೇಟ್ ಇದರಲ್ಲಿ ಕೂಡ ಈ ಮಟ್ಟದ ಈಗ ಒಂದು ಪಾರ್ಕ್ ಮಾಡಿದ ತಕ್ಷಣ ರೆಡ್ ಲೈಟ್ಸ್ ಆಗಲಿ, ಫಾಸ್ಟ್ಯಾಗ್ ಆಗಲಿ, ಎವ್ರಿಥಿಂಗ್ is automated.
ಹ್ಞೂ ಹ್ಞೂ
Even ಏನೋ ಒಂದು ಡ್ರೈವರ್ ಇಮೇಜ್ ಕೂಡ ಕ್ಯಾಪ್ಚರ್ ಆಗುತ್ತೆ for the safety of the ಒಂದು ವೆಹಿಕಲ್ ಓನರ್ಸ್.
ಹ್ಞೂ ಹ್ಞೂ
ಸೊ ಇದು ಏನು ಒಂದು ಇನ್ನೂ ಮಾಡ್ಬೋದು ಅಂತ ಹೇಳ್ತೀರಾ? ಹೇಗೆ ಒಂದು ಇದು ಮುಂದೆ ಹೇಗೆ ಬರ್ಬೋದು?
ನನ್ನ ಪ್ರಕಾರ ಮಾಡೋದು ಅನ್ನೋದಕ್ಕಿಂತ ಮಾಡಿರೋದನ್ನು ಮೇಂಟೈನ್ ಮಾಡೋದು ಭಾಳ important, because that is our biggest problem which we are facing. Technology is absolutely, I also work for a technology company, so how best and what is the best we can do of technology is important. We can pour lot of money, but maintaining what it is is the biggest thing. ಯಾಕಂದರೆ ಈಗ ನೀವೇನು ನೋಡಿದ್ರಲ್ವಾ, ಆ ಲೈಟ್ ಬ್ಲಿಂಕ್ ಆಗಬೇಕು, ಇಲ್ಲಿ ಜಿ there are lot of people maintaining it, but yeah, it has to be maintained. That's the only point.
Okay, ನಿಮ್ಮ ಒಪಿನಿಯನ್?
ಅಲ್ಲ, ಈಗ ನೀವು ಗುತ್ತಿಗೆದಾರರ ಬಗ್ಗೆ ಕೇಳಿದ್ರೆ I have no opinion. Maybe that's something very different. ಬೇರೆ ಸೆಕೆಂಡ್ ಕ್ವಶನ್ ನನಗೆ ಅರ್ಥ ಆಗಿಲ್ಲ.
ಅಂದರೆ ಈಗ ಈಗ ನೀವು ಇಲ್ಲಿ ನಿಲ್ಲಿಸಿ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಎಷ್ಟು ಅನುಕೂಲತೆಗಳು ಆಗ್ಬೋದು
ಹಾಂ, exactly, that is very important. ಹೌದು, ಲಿಟ್ರಲಿ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಇದು. Maybe we can say M G Road ಅದೇ ಥರ ಇದೆ, but this is also a business district where High Court ಇದೆ, ಈ ಕಡೆ ಸಿವಿಲ್ ಕೋರ್ಟ್ ಇದೆ, ತುಂಬಾ so many places around. So this is really required. ಈಗ ಹೆಂಗಾಗಿದೆ ಅಂದರೆ, ಈಗ ಟೋಲ್ ರೋಡ್ ಥರ, even if you give thirty whatever you are paying you are paying but you are sure that you will not hit a hump or a bump. That is the advantage. ಇಲ್ಲೂ ಅಷ್ಟು, ಇಲ್ಲಿ ಬಂದರೆ ಸಿಗುತ್ತೆ. ಇನ್ನು ಒಂದು ಒಂದು ಅಬ್ಸರ್ವೇಷನ್ ಅಂದರೆ, ಎಂಟ್ರೆನ್ಸಲ್ಲಿ ಎಷ್ಟು ಗಾಡಿಗಳು ಇನ್ನೂ ಜಾಗ ಇದೆ ಅಂತ ಗೊತ್ತಿಲ್ಲ. ಒಳಗಡೆ ಬಂದ ಮೇಲೆ ಇಲ್ಲ ಅಂದರೆ we don't know what is happening. ಇನ್ನು that is too early to decide. ಗೊತ್ತಿಲ್ಲ ನನಗೆ.
ಮಲ್ಟಿ ಲೆವೆಲ್ ಪಾರ್ಕಿಂಗ್?
ನನ್ನ ಹೆಸರು ಗೋವಿಂದಯ್ಯ ಅಂತ, ಬಸವನಗುಡಿಯಿಂದ. ನಾನು C E O, Lakshmi Mahila Cooperative Bank C E O. ಇಲ್ಲಿ ಕೋರ್ಟ್ ಕೇಸಿತ್ತು, ಅದಕ್ಕೆ ಬಂದೆ. ಪರವಾಗಿಲ್ಲ, ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಎಲ್ಲರೂ ಕ್ಲೀನಾಗಿ ಕೋಆಪ್ರೇಷನ್ ಕೊಡ್ತಾರೆ, ಚೆನ್ನಾಗಿದೆ.
ಸರ್, ಏನೊಂದು ಟೆಕ್ನಾಲಜಿ ಎಲ್ಲ ಅಡಾಪ್ಟ್ ಮಾಡಿದ್ದಾರೆ, ಸೊ ಏನು ಅನಿಸುತ್ತೆ?
ಹ್ಞೂ
ಬೇರೆ ಕಡೆ ಎಲ್ಲ ನೀವು ನೋಡಿರ್ತೀರಿ ಸಾಕಷ್ಟು ಕಡೆ ಮಾಲ್ಗಳಲ್ಲಿ ಇದರಲ್ಲಿ.
ಇಲ್ಲ, ಮಲ್ ಅಲ್ಲಿ ಅಲ್ಲಿಗಿಂತ ಇಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಇನ್ನೂ ಒಂದು ಸ್ವಲ್ಪ ದಿವಸ ಆದಮೇಲೆ ಎಲ್ಲ ಫುಲ್ ಇಲ್ಲೂ ಫುಲ್ ಆಗುತ್ತೆ,
ಓಕೆ, ಜನರ ರೆಸ್ಪಾನ್ಸ್ ಚೆನ್ನಾಗಿರ್ಬೋದು ಅನಿಸುತ್ತೆ sir.
ಚೆನ್ನಾಗಿರುತ್ತೆ.
Okay sir, thank you.
Rate ಪರವಾಗಿಲ್ಲ, ಹ್ಞೂ ರೇಟ್ ಕಂಪೇರ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಟೂ ವೀಲರ್ಗೆ ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ, ಇನ್ನು ಫೋರ್ ವೀಲರ್ಗೂ ಇಪ್ಪತ್ತೈದು.
ಸೊ ಒಂದು ಈಗ ಮಲ್ಟಿ ಲೆವೆಲ್ ಪಾರ್ಕಿಂಗು ನಿನ್ನೆ ಇನಾಗ್ರೇಟ್ ಆಯಿತು, ಸೊ ಹೇಗೆ ಅನ್ನಿಸ್ತಿದೆ ಸರ್?
ಸರ್, ನನ್ನ ಹೆಸರು ಜಗದೀಶ್ ಅಂತಂದ್ಬಿಟ್ಟು ನಾನು ತುಮಕೂರಿಂದ ಬರ್ತಾಯಿದ್ದೀನಿ. ಮೆಜೆಸ್ಟಿಕ್ ಏರಿಯಾದಲ್ಲಿ ಏನಿದೆ, ಪಾರ್ಕಿಂಗ್ದು ಭಾಳ ಸಮಸ್ಯೆ ಮುಂಚೆಯಿಂದ ಇದೆ. ಇಷ್ಟು ಕ್ರೌಡೆಡ್ ಪ್ಲೇಸು, ಇಷ್ಟು business centre place, Bengaluru centre heart of the city ಇದು. ಇಂಥ ಜಾಗದಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಇಲ್ಲ ಅನ್ನೋದು ದೊಡ್ಡ ಸಮಸ್ಯೆ ಆಗಿತ್ತು ಸರ್. ನಾವು ಬೆಂಗಳೂರಿಗೆ ಈ ಮೆಜೆಸ್ಟಿಕ್ ಏರಿಯಾ ಕಾರ್ ತರಬೇಕು ಅಂದರೆ ಭಾಳ ಯೋಚನೆ ಮಾಡ್ತಾಯಿದ್ವಿ. ದೇವರದಿಂದ ಇವತ್ತು ಇಂಥ ದೊಡ್ಡ ಪಾರ್ಕಿಂಗ್ ಫೆಸಿಲಿಟಿ ಮಾಡಿರೋದು ದ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಮುಂಚೆನೇ ಯಾವತ್ತೂ ಆಗಬೇಕಾಗಿತ್ತು, ಬಟ್ ಎನಿಹೌ ಇವತ್ತು ಆಗಿದೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತುಂಬ ಅನುಕೂಲ ಆಗುತ್ತೆ ಸರ್.
ಸರ್, ಈಗ ನೀವು ಮುಂಚೆ ಎಲ್ಲ ಬಂದರೆ, ನೀವೀಗ ಬಿಸ್ನೆಸ್ ಮ್ಯಾನ್ ಅಲ್ಲ ಸರ್, ಸೊ ಮುಂಚೆ ಎಲ್ಲ ಬಂದರೆ ಎಲ್ಲಿ ನಿಲ್ಲಿಸ್ತಾ ಇದ್ರಿ?
ಆ ಕೆಂಪೇಗೌಡ ಇದೆಯಲ್ಲ, ಅಲ್ಲಿ ಹೋಗಿ ಪಾರ್ಕ್ ಮಾಡ್ತಿದ್ವಿ ಮಹಾರಾಜ ಕಾಂಪ್ಲೆಕ್ಸಲ್ಲಿ. ಅಲ್ಲಿ ನೀಟ್ನೆಸ್ ಇಲ್ಲ, ಭಾಳ ಅನ್ಹೈಜೆನಿಕ್ ಆಗಿದೆ ಪ್ಲೇಸು. ಆಮೇಲೆ ಟರ್ ಕರುಸು ಸರಿಗಿಲ್ಲ, ಭಾಳ ಸಮಸ್ಯೆ ಇದೆ ಅಲ್ಲಿ. ಆಮೇಲೆ ಅಲ್ಲಿ ಜನಕ್ಕೆ ಎಷ್ಟು ಕ್ರೌಡೆಡ್ ಇವತ್ತಿನ ಏನು ಜನಸಂದಣಿ ಆಗ್ಬೋದು ಮತ್ತು ವೆಹಿಕಲ್ಸ್ ಆಗ್ಬೋದು, ಇರೋಂಥ ಇದಕ್ಕೆ ಪಾರ್ಕಿಂಗ್ ಸಾಕ್ತಾ ಆಗ್ತಿಲ್ಲ ಅಲ್ಲಿ. ಅಲ್ಲಿ ಹೋಗೋದಕ್ಕೆ ಬರೋದಕ್ಕೆ ಅಸೆಸಿಂಗ್ ಕೂಡ ಸರಿಗಿಲ್ಲ. ಸೊ ಹಾಗಾಗಿ ಯಾವುದೂ ಅಲ್ಲಿ ಫೆಸಿಲಿಟಿ ಇರಲಿಲ್ಲ. ಈಗ ಅದಾಗಿರೋದ್ರಿಂದ ತುಂಬ ಅನುಕೂಲ ಆಗ್ತಾಯಿದೆ. ಇದನ್ನು ಭಾಳ ವರ್ಷಗಳಿಂದ ನಾನು ಎಷ್ಟೋ ಸಲ ಅನ್ಕೊತಾ ಇದ್ದೆ, ಇಂಥ ಜಾಗದಲ್ಲಿ ಇನ್ನೂ ಆಗಿಲ್ವಲ್ಲ ಅಂತಂದ್ಬಿಟ್ಟು. ಇವತ್ತು ಆಗಿರೋದು ತುಂಬ ಸಂತೋಷ ಆಗ್ತಾಯಿದೆ ಸರ್. ನಾನು ನಿನ್ನೆ ಯೂಟ್ಯೂಬಲ್ಲಿ ವಾಟ್ಸಪ್ಗಳಲ್ಲಿ ನೋಡಿದಾಗ ತುಂಬ ಅಡ್ವಾನ್ಸಾಗಿ ಮಾಡಿದ್ದಾರೆ ಅನ್ನೋ, ಹೈಟೆಕಲ್ಲಿ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಬಂತು.
ಹೇಗಿರ್ಬೋದು ಅಂತ ನಿಮ್ಗೆ?
ನಾನು ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು. ನಾನು ಮಹಾರಾಜ ಕಾಂಪ್ಲೆಕ್ಸಲ್ಲಿ ಯಾವಾಗಲೂ ರೆಗ್ಯುಲರ್ ನಿಲ್ಲಿಸ್ತಿದ್ದೆ. ಇವತ್ತು ನೋಡೋಣ ಅಂತಲೇ ಇವತ್ತು ಗಾಡಿ ತಂದು ಇಲ್ಲಿ ಪಾರ್ಕ್ ಮಾಡ್ತಾಯಿದ್ದೀನಿ, ಆಯಿತಾ. ಯಾವ ಸಮಸ್ಯೆಯಿಂದ ಇಲ್ಲಿ ಗುತ್ತಿಗೆದಾರರು ಆನ ಇದು ಸ್ಟಾರ್ಟ್ ಮಾಡೋಕ್ಕೆ ಬಿಡಲಿಲ್ಲ ನನಗೆ ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ. ಬಟ್ಟು ಸ್ಟಾರ್ಟ್ ಮಾಡಿರೋದು ಮಾತ್ರ ತುಂಬ ಸಂತೋಷ ಸಂಗತಿ ಅಷ್ಟೇ, ಅಷ್ಟಂತೂ ಹೇಳ್ಬೋದು. ಅವರ ಇಂಟರ್ನಲ್ಸ್ ಏನಿರುತ್ತೆ ನನಗೆ ಗೊತ್ತಿಲ್ಲ.